ನಮಸ್ಕಾರಗಳು. ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನವು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದೊಡ್ಡ ಮಳೂರು ಗ್ರಾಮದಲ್ಲಿದೆ. ಇದು ಬೆಂಗಳೂರು ಮೈಸೂರು ಹೆದ್ದಾರಿಗೆ ಸಮೀಪವಾಗಿದೆ ಮತ್ತು ಅತ್ಯಂತ ಪ್ರಾಚೀನ ಹಾಗೂ ಮಹತ್ವದ ದೇವಾಲಯಗಳಲ್ಲಿ ಒಂದಾಗಿದೆ. ನಾವು ದೇವಸ್ಥಾನದ ಪ್ರವೇಶ ದ್ವಾರವನ್ನು ನೋಡ್ತಾ ಇದ್ದೀವಿ. ದೇವಸ್ಥಾನದ ಪೂರ್ತಿಯಾದ ಚಿತ್ರಣವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಶ್ರೀ ಅಪ್ರಮೇಯ ಸ್ವಾಮಿ ದೇವಾಲಯಕ್ಕೆ ಹಲವು ಸಾವಿರ ವರ್ಷಗಳ ಇತಿಹಾಸವಿದೆ. ಈ ಸ್ಥಳಕ್ಕೆ ಮಳೂರು ಎಂಬ ಹೆಸರು ಬರಲು ಒಂದು ಕಥೆ ಇದೆ. ಹಿಂದೆ ಸಾರಂಗಧರ ಎಂಬ ರಾಜನು ತನ್ನ ಶತ್ರುಗಳಿಂದ ಕೈಕಾಲುಗಳನ್ನು ಕಳೆದುಕೊಂಡು ನಿರ್ಮಲಾ ನದಿಯಲ್ಲಿ, ಅಂದರೆ ಈಗಿನ ಕಣ್ವ ನದಿಯಲ್ಲಿ ಎಸೆಯಲ್ಪಟ್ಟನು. ಅವನು ಅಪ್ರಮೇಯ ಸ್ವಾಮಿಯನ್ನು ಪ್ರಾರ್ಥಿಸಿದಾಗ ಕಳೆದು ಹೋದ ಕೈಕಾಲುಗಳು ಮತ್ತೆ ಬೆಳೆದವು. ಈ ಘಟನೆಯಿಂದಾಗಿ ಈ ಸ್ಥಳಕ್ಕೆ ಮುಳ್ಳೈತೂರು ಎಂಬ ಹೆಸರಾಯಿತು. ನಂತರ ಮಳೂರು ಎಂದಾಯಿತು. ಈ ನದಿಯ ಪಾತ್ರದಲ್ಲಿ ಹೇರಳವಾಗಿ ಮರಳು ಇದ್ದುದರಿಂದ ಮರಳೂರು ಎಂಬ ಹೆಸರು ಬಂದಿರಬಹುದು. ಹನ್ನೊಂದನೆಯ ಶತಮಾನದಲ್ಲಿ ಚೋಳ ಚಕ್ರವರ್ತಿ ರಾಜೇಂದ್ರ ಸಿಂಹ ನಿರ್ಮಿಸಿದ ಇದನ್ನು ದಕ್ಷಿಣ ಅಯೋಧ್ಯ ಎಂದು ಕರೆಯಲಾಗುತ್ತದೆ. ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಹುಡುಕುವ ಸಂದರ್ಭದಲ್ಲಿ ಇಲ್ಲಿ ತಂಗಿ ಅಪ್ರಮೇಯನನ್ನು ಪೂಜಿಸಿದನು. ಆದ್ದರಿಂದ ಅಪ್ರಮೇಯ ಸ್ವಾಮಿಯನ್ನು ಶ್ರೀ ರಾಮಾಪ್ರಮೇಯ ಸ್ವಾಮಿ ಎಂದು ಕರೆಯಲಾಗುತ್ತದೆ. ಹಾಗೆ ಇಲ್ಲಿ ಪ್ರಸಿದ್ಧಿಯಾಗಿದೆ. ಪ್ರಾಚೀನ ಕಾಲದ ಈ ಮಂಟಪವನ್ನು ನೋಡ್ಕೊ ನೋಡ್ತಾ ಹೋಗ್ತಾ ಇದ್ದೀವಿ. ಆ ಮಂಟಪದ ಕಲ್ಲು ಕಲ್ಲಿನ ಮೇಲೂ ಕೂಡ ಇಲ್ಲಿ ಸುಂದರವಾದಂತಹ ದೇವರ ವಿಗ್ರಹಗಳನ್ನು ಬಿಡಿಸಿರುವಂಥದ್ದನ್ನು ನೋಡ್ಬೋದು. ನಮ್ಮ ಎದುರುಗಡೆ ದೇವಸ್ಥಾನದ ರಾಜಗೋಪುರ ಕಾಣಿಸ್ತಾ ಇದೆ. ಮತ್ತು ಅದರ ಕೆಳಭಾಗದಲ್ಲಿರುವಂತಹ ಆ ಹೂವಿನ ಬಳ್ಳಿಗಳು ಕೂಡ ಅದಕ್ಕೆ ಮತ್ತಷ್ಟು ಮೆರುಗನ್ನು ತಂದುಕೊಟ್ಟಿ ತಂದುಕೊಟ್ಟಿದೆ. ತುಂಬ ಸುಂದರವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಈ ದೇವಸ್ಥಾನದ ಒಂದು ಒಳಗೆ ಪ್ರವೇಶ ಮಾಡುವ ದ್ವಾರವೂ ಕೂಡ, ಬಾಗಿಲು ಕೂಡ ಅತ್ಯಂತ ಸುಭದ್ರವಾಗಿ, ಅತ್ಯಂತ ಎತ್ತರವಾಗಿ ಇಲ್ಲಿ ಕಟ್ಟಲಾಗಿದೆ. ಮತ್ತು ದೇವಸ್ಥಾನದ ಒಂದು ಬಿರುದನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಅಪ್ರಮೇಯ ಸ್ವಾಮಿ ದೇವಸ್ಥಾನ ಎನ್ನುವ ಬಿರುದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಮತ್ತು ಪ್ರವೇಶ ಮಾಡ್ತಾ ಇರೋ ಹಾಗೆ ದೊಡ್ಡದಾದಂತಹ ರಂಗೋಲಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಅಕ್ಕಪಕ್ಕ ಶಿಲಾಬಾಲಿಕೆಗಳು ಒಂದು ಬಳ್ಳಿಗಳನ್ನು ಹಿಡಿದು ಇಟ್ಕೊಂಡಿರುವಂತಹ ರೀತಿಯಲ್ಲಿ ಇಲ್ಲಿ ಕೆತ್ತನೆ ಕೆಲಸನ ಮಾಡಲಾಗಿದೆ. ಒಂದೊಂದು ಕೂಡ ಆ ಬಳ್ಳಿ ಹಬ್ಕೊಂಡು ಹೋಗಿರೋ ಹಾಗೆ ಇಲ್ಲಿ ಕೆತ್ತನೆ ಕೆಲಸವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಬಹಳ ಸುಂದರವಾದಂತಹ ಒಂದು ಪ್ರವೇಶ ದ್ವಾರ ಇದು ಕಾಣ್ತಾ ಇದೆ ನಮಗೆ. ಎದುರುಗಡೆ ನಮಗೆ ಗರ್ಭಗುಡಿ ಕಾಣಿಸ್ತಾ ಇದೆ. ಚಿನ್ನದ ತಗಡಿನಿಂದ ಮಾಡಿದಂತಹ ಕುಸುರು ಕೆಲಸ ಇರುವಂತಹ ಒಂದು ಬಾಗಿಲು ನಾನು ಇಲ್ಲಿ ನೋಡ್ಬೋದು. ಎದುರುಗಡೆ ಗರುಡಗಂಬನ್ನು ಕೂಡ ನಾವಿಲ್ಲಿ ನೋಡಬಹುದು. ಮತ್ತು ಅಪ್ರಮೇಯ ಸ್ವಾಮಿಯ ದೇವರನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಆ ಬಾಗಿಲಿನ ಚೌಕಟ್ಟಿನ ಮೇಲೆ ಕುಳಿತಿರುವಂತಹ ಅಪ್ರಮೇಯ ಸ್ವಾಮಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಕಪ್ಪು ಶಿಲೆಯಲ್ಲಿ ಕೆತ್ತಿರುವಂತಹ ಅಂದವಾದಂತಹ ಅಪ್ರಮೇಯ ಸ್ವಾಮಿಯ ವಿಗ್ರಹವನ್ನು ಕೂಡ ಆ ಚೌಕಟ್ಟಿನ ಮೇಲ್ಗಡೆ ಮೇಲ್ಭಾಗದಲ್ಲಿ ಕೂಡ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಇದು ಕೂಡ ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ಎದುರುಗಡೆ ನಮಗೆ ಅಪ್ರಮೇಯ ಸ್ವಾಮಿಯ ನಮಗೆ ದರ್ಶನ ಆಗ್ತಾ ಇದೆ. ಪ್ರಾಚೀನ ಕಾಲದ ದೇವಸ್ಥಾನ ಆಗಿರುವಂತಹ ಈ ದೇ ಅಪ್ರಮೇಯ ಸ್ವಾಮಿ ಬಹಳ ಶಕ್ತಿಶಾಲಿಯಾದಂಥ ದೇವರು. ಮತ್ತು ಒಳಭಾಗದಲ್ಲಿ ಇಡೀ ದೇವಸ್ಥಾನ ಒಂದು ಪಾಸಿಟಿವ್ ಎನರ್ಜಿ ಪಸರಿಸಿದೆ. ನಮಗೆ ಒಂದು ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿಯನ್ನು ಕೊಡುವಂಥ ಒಂದು ಪರಿಸರ ಇಲ್ಲಿದೆ. ಉದ್ದಕ್ಕೂ ಕೂಡ ಕಂಬಗಳಿಂದ ಕೂಡಿರುವಂತಹ ಸಾಲು ಸಾಲಾಗಿ ಇಲ್ಲಿ ಕಟ್ಟಲಾಗಿದೆ. ಅಲ್ಲಿ ಒಂದೊಂದು ದೇವರನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲೇ ಒಂದು ಭಾಗದಲ್ಲಿ ಅಂಬೆಗಾಲು ಕೃಷ್ಣನ ಒಂದು ದೇವ ದೇವಾಲಯ ಕೂಡ ಇದೆ. ಇಲ್ಲಿ ಭಕ್ತರು ಸಂತಾನ ಸಂತಾನಹೀನರಾದಂತಹ ದಂಪತಿಗಳು ಇಲ್ಲಿ ಬಂದು ಹರಕೆ ಮಾಡಿಕೊಂಡು ಪೂಜೆ ಮಾಡಿದಾಗ ಅವರಿಗೆ ತಪ್ಪದೇ ಮಕ್ಕಳ ಫಲ ಸಿಗುತ್ತೆ ಅನ್ನೋದು ಇಲ್ಲಿ ದೃಢವಾದಂಥ ಒಂದು ನಂಬಿಕೆ. ಮಕ್ಕಳಾದ ನಂತರ ಇಲ್ಲಿ ತೊಟ್ಟಿಲನ್ನು ತಂದು ಅಂಬೆಗಾಲು ಕೃಷ್ಣನ ದೇ ಗರ್ಭಗುಡಿಯಲ್ಲಿ ಕಟ್ಟುವುದು ಕೂಡ ಇಲ್ಲಿ ಒಂದು ನಂಬಿಕೆ ಆಗಿದೆ. ಮುಂದೆ ಅಮ್ಮನವರ ದೇವಸ್ಥಾನವನ್ನು ಕೂಡ ಇಲ್ಲಿ ನೋಡಬಹುದು. ಅರವಿಂದವಲ್ಲಿ ಅಮ್ಮನವರ ಒಂದು ಗರ್ಭಗುಡಿಯನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಮೂರ್ ಮೂರ್ತಿಯನ್ನು ನಾವಿಲ್ಲಿ ನೋಡಬಹುದು. ಮತ್ತು ಎದುರಿಗೆ ಸಾಲಾಗಿ ರಂಗೋಲಿಗಳನ್ನು ಬಿಡಿಸಿರುವಂಥದ್ದನ್ನು ನೋಡ್ತಾ ಹೋಗ್ಬೋದು. ಅತ್ಯಂತ ಸುಂದರವಾದ ದೊಡ್ಡದಾದಂತಹ ರಂಗೋಲಿಗಳನ್ನು ಪೂರ್ತಿಯಾಗಿ ಬಿಡಿಸ್ಕೊಳ್ತಾ ಹೋಗಿದ್ದಾರೆ. ಅಷ್ಟು ಸುಂದರವಾಗಿದೆ ಈ ದೇವಸ್ಥಾನ. ಅತ್ಯಂತ ಪವರ್ಫುಲ್ ಆಗಿರುವಂಥ ಒಂದು ದೇವಸ್ಥಾನ. ಪ್ರಪಂಚದಲ್ಲಿ ಅಂಬೆಗಾಲು ಭಂಗಿಯಲ್ಲಿರುವ ಕೃಷ್ಣನ ವಿಗ್ರಹ ಇರುವ ಏಕೈಕ ದೇವಾಲಯ ಇದಾಗಿದೆ. ಸಂತಾನ ಪ್ರಾಪ್ತಿಯಾದ ನಂತರ ಇಲ್ಲಿ ತೊಟ್ಟಿಲನ್ನು ಕಟ್ಟಬೇಕು, ಇದು ಇಲ್ಲಿನ ಸಂಪ್ರದಾಯ. ಪುರಂದರದಾಸರ ಕ್ಷೇತ್ರ. ಪುರಂದರದಾಸರು ಆಡಿಸಿದಳು ಯಶೋದೆ ಕೀರ್ತನೆ ರಚಿಸಿದ ಸ್ಥಳವಾಗಿದೆ. ಅಪ್ರಮೇಯ ಸ್ವಾಮಿ ದೇವಸ್ಥಾನ. ಅಂಬೆಗಾಲು ಕೃಷ್ಣನ ವಿಗ್ರಹವಿರುವ ಈ ದೇವಾಲಯವನ್ನು ಅಪ್ರಮೇಯ ಸ್ವಾಮಿ ಅಂತಲೂ ಕೂಡ ಕರೆಯುತ್ತಾರೆ. ಈ ದೇವಸ್ಥಾನದ ಮಹಿಮೆಯ ಬಗ್ಗೆ ಮತ್ತು ಇಲ್ಲಿರುವಂತಹ ಒಂದು ಶಕ್ತಿಶಾಲಿಯಾದಂತಹ ವೈಬ್ರೇಷನ್ ಅದರ ಬಗ್ಗೆ ಆಗಲಿ ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಹಳ ಅಂದವಾದಂತಹ ಈ ಒಂದು ದೇವಸ್ಥಾನವನ್ನು, ಅತ್ಯಂತ ಶಕ್ತಿಶಾಲಿಯಾದಂತಹ ಈ ದೇವಸ್ಥಾನವನ್ನು ಖಂಡಿತ ಒಮ್ಮೆ ಆದರೂ ನಾವು ಭೇಟಿ ಕೊಡಲೇಬೇಕು. ಇದು ಬೆಂಗಳೂರು ಮತ್ತು ಮೈಸೂರು ಹೆದ್ದಾರಿಯಲ್ಲಿ ಚನ್ನಪಟ್ಟಣದ ಮಳೂರು ಗ್ರಾಮದಲ್ಲಿ ಇರುವಂತಹ ಒಂದು ದೇವಸ್ಥಾನ. ಇದನ್ನು ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಭೇಟಿಯಾಗಬೇಕು ಅಥವಾ ನೋಡಬೇಕು ಆ ದೇವಸ್ಥಾನವನ್ನು. ಮತ್ತು ಇಲ್ಲಿ ಕೂಡ ತಾಯಂದಿರು ಹಾಲು ಕೊಡುವಂತಹ ಒಂದು ಜಾಗವನ್ನು ಕೂಡ ಪ್ರತ್ಯೇಕವಾಗಿ ನಿಗದಿ ಮಾಡಲಾಗಿದೆ. ಅಲ್ಲಿ ತಾಯಂದಿರು ಹುಟ್ಟಿರುವಂತಹ ಪುಟ್ಟ ಶಿಶುಗಳಿಗೆ ಹಾಲನ್ನು ಕುಡಿಸುವಂತಹ ಒಂದು ಕೊಠಡಿಗಳನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಷ್ಟು ಬೆ ಎದುರುಗಡೆ ನಮಗೆ ಕಾಣಿಸ್ತಾ ಇದೆ ಮಾತೃದೇವೋಭವ ಎನ್ನುವ ನುಡಿಗಳು ಅದೆಲ್ಲ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಅಂಬೆಗಾಲು ಕೃಷ್ಣನ ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡಬಹುದು. ಇಲ್ಲಿ ಒಂದೊಂದು ಕಡೆ ಅಪ್ರಮೇಯ ಸ್ವಾಮಿ ಹೀಗೇನೆ ಇರುವಂಥದ್ದು, ಅದನ್ನು ಕಲ್ಲಿನಲ್ಲಿ ಹೊರಭಾಗದಲ್ಲಿನೇ ಕೆತ್ತಲಾಗಿದೆ. ನಮಸ್ಕಾರ. ಸಾಧ್ಯವಾದರೆ ನೀವು ಭೇಟಿ ಕೊಡಿ.